ಅಷ್ಟೊಂದು ವಿಶಾಲವಾದಂತಹ ಕೆರೆಯನ್ನ ಕಟ್ಟಿಸಿಕೊಟ್ಟ ಮಹಾನುಭಾವನ ಹೆಸರು ವರ್ತೂರಿಗರಾದ ನಮಗೆ ಅದೆಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಕಣ್ರಿ. ವರ್ತೂರಿನ ಸಂಪೂರ್ಣ ಇತಿಹಾಸ ಇಲ್ಲಿ ಈ ಪ್ರದೇಶದ ಸುತ್ತಮುತ್ತ ಆಳಕ್ಕೆ ಅಗೆಯುತ್ತಾ ಹೋದಂತೆಲ್ಲ ಬೂದಿ ಸಿಗುತ್ತಂತೆ. ಸ್ನೇಹಿತರೆ ನಮಸ್ಕಾರ, ನ್ಯೂಸ್ ಲೀಡರ್ ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ತಮ್ಮೆಲ್ಲರಿಗೂ ತಿಳಿದಿರುವಂತೆ ನಾನು ಒಂದಷ್ಟು ಇತಿಹಾಸ ಪುರುಷರ ಮತ್ತು ಇತಿಹಾಸ ಪ್ರಸಿದ್ಧ ತಾಣಗಳ ಪರಿಚಯವನ್ನು ನಿಮಗೆ ಮಾಡಿಸ್ತಾ ಬರ್ತಿದ್ದೇನೆ. ಅದೇ ರೀತಿ ನಾನು ಕನ್ನಡವನ್ನು ಕಲಿತಂಥ, ಅಂದರೆ ವಿದ್ಯಾಭ್ಯಾಸವನ್ನು ಮಾಡಿದಂತಹ ಈ ವರ್ತೂರಿನ ಇತಿಹಾಸವನ್ನು ನಿಮಗೆ ತಿಳಿಸಬೇಕು ಎನ್ನುವಂತಹ ಇಚ್ಛೆಯಿಂದ ಇವತ್ತು ನಾನು ವರ್ತೂರಿನ ಗಾಂಧಿ ವೃತ್ತದಲ್ಲಿ ನಿಂತಿದ್ದೇನೆ. ನೋಡಿ, ಈಗಾಗಲೇ ವರ್ತೂರಿನ ರಥಕ್ಕೆ ಅಗತ್ಯವಾದಂತಹ ಎಲ್ಲ ಸಿದ್ಧತೆಗಳನ್ನು ಇಲ್ಲಿನ ಸ್ಥಳೀಯರು ಮಾಡ್ಕೋತಿದ್ದಾರೆ. ಈ ರಥದಲ್ಲಿ ಕೂರಿಸುವಂತಹ ಆ ಚನ್ನಕೇಶವರಾಯ ಸ್ವಾಮಿ ದೇವಸ್ಥಾನದ ಇತಿಹಾಸವೇನು ಮತ್ತು ವರ್ತೂರಿನ ಸಂಪೂರ್ಣ ಇತಿಹಾಸವೇನು ಎನ್ನುವುದನ್ನು ನಾನು ನಿಮಗೆ ತಿಳಿಸುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಹಾಗಾದರೆ ಬನ್ನಿ, ಮೊದಲು ಚನ್ನಕೇಶವರಾಯ ಸ್ವಾಮಿ ಅಂದರೆ ಚನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮಹಾಮಂಗಳಾರತಿಯನ್ನು ತಗೊಂಡು ಆ ದೇವಸ್ಥಾನದ ಇತಿಹಾಸವನ್ನು ತಿಳಿಸಿ ನಂತರ ವರ್ತೂರಿನ ಇತರ ಭಾಗದ ಇತಿಹಾಸವನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸ್ನೇಹಿತರೆ, ವರ್ತೂರಿನ ಇತಿಹಾಸವನ್ನು ಹೇಳುವುದಕ್ಕೆ ಮುಂಚೆ ನನ್ನದೊಂದು ಮನವಿ ಇದೆ. ನೀವೇನಾದರೂ ಫೇಸ್ಬುಕ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇದ್ದರೆ ಮೇಲೆ ಎಡಗಡೆ ಮೇಲೆ ಕಾಣುತ್ತಿರುವಂತಹ ಫಾಲೋ ಬಟನನ್ನು ದಯಮಾಡಿ ಒತ್ತಿ ನಮ್ಮ ಪೇಜನ್ನು ಫಾಲೋ ಮಾಡುವುದರ ಮುಖಾಂತರ ಸಹಕಾರ ನೀಡಿ. ಒಂದು ವೇಳೆ ಯೂಟ್ಯೂಬ್ನಲ್ಲಿ ನೀವು ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ ಕೆಳಗಡೆ ಕಾಣುತ್ತಿರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯಾದಂತಹ ಮಾಹಿತಿಗಳನ್ನು ಮತ್ತಷ್ಟು ಒದಗಿಸುವಂತಹ ಪ್ರಯತ್ನ ಮಾಡುವ ನಮಗೆ ನಿಮ್ಮ ಸಹಕಾರ ಅತ್ಯಂತ ಮುಖ್ಯ. ವರ್ತೂರಿನ ಇತಿಹಾಸವನ್ನು ನಿಮ್ಮೆಲ್ಲರಿಗೂ ತಿಳಿಸಬೇಕು ಎನ್ನುವಂತಹ ಕಾರಣದಿಂದ ಸಾಕಷ್ಟು ಶ್ರಮವಹಿಸಿ ಒಂದಷ್ಟು ಪುಸ್ತಕಗಳನ್ನು ಅಧ್ಯಯನ ಮಾಡಿ, ಒಂದಷ್ಟು ಸ್ನೇಹಿತರಿಂದ, ಹಿರಿಯರಿಂದ, ಅನುಭವಿಗಳಿಂದ ಮಾಹಿತಿಗಳನ್ನು ಕಲೆ ಹಾಕಿ ನಿಮ್ಮ ಮುಂದೆ ಮಾಹಿತಿಯನ್ನು ಇಡ್ತಾ ಇದ್ದೇವೆ. ಒಂದು ವೇಳೆ ನನಗಿಂತಲೂ ಹೆಚ್ಚಿನ ಮಾಹಿತಿ ತಮ್ಮ ಬಳಿ ಏನಾದರೂ ಇದ್ದರೆ ದಯಮಾಡಿ ಕೆಳಗೆ ಕಮೆಂಟ್ ಮಾಡುವ ಮುಖಾಂತರ ಆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೆ ಆದರೆ ವರ್ತೂರಿನ ಇತಿಹಾಸವನ್ನು ತಿಳಿದುಕೊಳ್ಳಲು ಪ್ರಯತ್ನ ಪಡುತ್ತಿರುವಂತಹ ಈಗಿನ ಪೀಳಿಗೆಗೆ ನೀವುಗಳು ಸಹ ಸಹಾಯ ಮಾಡಿದಾಗುತ್ತೆ. ದಯಮಾಡಿ ನಿಮ್ಮಲ್ಲಿರುವಂತಹ ಮಾಹಿತಿಯನ್ನು ಅಥವಾ ನಾನು ಕೊಡುತ್ತಿರುವಂತಹ ಮಾಹಿತಿ ಸರಿ ಎನಿಸಿದರೆ, ತಪ್ಪೆನಿಸಿದರೆ ದಯಮಾಡಿ ಕೆಳಗಡೆ ಕಾಮೆಂಟ್ ಮಾಡುವ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಈ ದೇವಸ್ಥಾನದ ಇತಿಹಾಸವನ್ನ ದೇವಸ್ಥಾನದ ಒಳಗೆ ನಿಂತು ಸ್ವಾಮಿಯ ಮುಂದೆ ನಿಮಗೆ ತಿಳಿಸಬೇಕು ಎನ್ನುವಂತಹ ಇಚ್ಛೆಯನ್ನು ಹೊಂದಿದ್ದೆ. ಆದರೆ ವರ್ತೂರಿನ ಜಾತ್ರೆ ಇನ್ನು ಕೆಲವೇ ದಿನಗಳು ಬಾಕಿ ಇರುವುದರಿಂದ ದೇವಸ್ಥಾನದ ಸ್ವಚ್ಛತಾ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಹಾಗಾಗಿ ನಮ್ಮಿಂದ ಇತರರಿಗೆ ತೊಂದರೆ ಆಗಬಾರ್ದು ಎನ್ನುವಂಥ ಕಾರಣದಿಂದ ದೇವಸ್ಥಾನದ ಹೊರಾಂಗಣದಲ್ಲಿ ಕುಳಿತು ಈ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮೆಲ್ಲರಿಗೂ ತಿಳಿದಿರುವಂತೆ ದೊಡ್ಡ ತಿರುಪತಿಯಲ್ಲಿ ವೀರ ನರಸಿಂಹ ಎನ್ನುವಂತಹ ಚೋಳರಾಜ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡ್ತಾನೆ. ಅದನ್ನು ಗಮನಿಸುವಂತಹ ವರ್ತೂರಿನ ಹಿರಿಯ ನಾಗರಿಕರು ಅಂದಿನ ಮತ್ತೊಬ್ಬ ಚೋಳ ಸಾಮಂತ ರಾಜನಾಗಿದ್ದಂತಹ ಶಿವಗಂಗಾ ಎನ್ನುವಂತಹ ರಾಜನನ್ನ ಕೋಲಾರದಲ್ಲಿ ಹೋಗಿ ಭೇಟಿಯಾಗ್ತಾರೆ. ನಮ್ಮ ಊರಿನ ಸುತ್ತಮುತ್ತ ಇರುವಂತಹ ಜನರು ತಿರುಪತಿಗೆ ಹೋಗಿ ದೇವರ ದರ್ಶನವನ್ನ ಮಾಡುವುದು ಕಷ್ಟವಾಗಬಹುದು. ಹಾಗಾಗಿ ಆ ತಿರುಪತಿಯಲ್ಲಿ ಇರುವಂತಹ ವೆಂಕಟೇಶನನ್ನೇ ಹೋಲುವಂತಹ ಒಂದು ದೇವಸ್ಥಾನವನ್ನ ವರ್ತೂರಿನಲ್ಲಿ ಅಂದ್ರೆ ವರಪುರಿಯಲ್ಲಿ ನಿರ್ಮಿಸಿಕೊಡಬೇಕು ಎನ್ನುವಂತಹ ಬೇಡಿಕೆಯನ್ನ ಇಡ್ತಾರೆ. ವೀರ ನರಸಿಂಹ ತಿರುಪತಿಯ ದೇವಸ್ಥಾನವನ್ನ ಪುನರುಜ್ಜೀವನಗೊಳಿಸಿ ಹೇಗೆ ಪ್ರಖ್ಯಾತಿಯನ್ನು ಪಡೆದಿದ್ದನೋ ಅದೇ ರೀತಿಯಾದಂಥ ಒಂದು ದೇವಸ್ಥಾನವನ್ನ ನಾನು ನಿರ್ಮಿಸಿದರೆ ನನಗೂ ಕೀರ್ತಿ ಪ್ರತಿಷ್ಠೆಗಳು ಬರಬಹುದು ಎನ್ನುವ ಕಾರಣದಿಂದ ಶಿವಗಂಗಾ ಮಹಾರಾಜರು ವರ್ತೂರಿನಲ್ಲಿ ಅದೇ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನ ನಿರ್ಮಿಸಲು ಪ್ರಾರಂಭಿಸಿ ಮುಗಿಸ್ಕೊಡ್ತಾರೆ. ಬಂಧುಗಳೇ, ಪ್ರಾರಂಭದಲ್ಲಿ ಈ ವರ್ತೂರಿನಲ್ಲಿ ನಿರ್ಮಿಸಿದ್ದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ನಾವಿರುವಂತಹ ಅಂದ್ರೆ ಈಗ ರಥ ಮಾಡುತ್ತಿರುವಂತಹ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಚನ್ನಕೇಶವ ಸ್ವಾಮಿ ದೇವಸ್ಥಾನವಲ್ಲ. ಇದರ ಮೂಲ ಹೆಸರು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಚೋಳರ ಆಳ್ವಿಕೆ ಆದ ನಂತರ ಹೊಯ್ಸಳರು ಬರ್ತಾರೆ. ಒಮ್ಮೆ ಹೊಯ್ಸಳರ ರಾಜ ಈ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಡ್ತಾನೆ. ಈ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟು ಇಲ್ಲಿನ ಈ ಮೂರ್ತಿಯನ್ನ ಕಂಡು ಪುಳಕಿತನಾಗ್ತಾನೆ. ಚೆಲುವ ಚೆನ್ನಿಗರಾಯ ಅಂತ ಕರೀತಾನೆ. ಎಷ್ಟೊಂದು ಅಂದವಾಗಿರುವಂತಹ ಈ ವಿಗ್ರಹ ಚೆನ್ನಾಗಿದೆಯಪ್ಪ, ಚೆನ್ನಾಗಿರುವಂತಹ ಕೇಶವ ಎಂದು ಕರೀತಾನೆ. ಆಗಿನಿಂದ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಚನ್ನಕೇಶವ ಸ್ವಾಮಿ ದೇವಸ್ಥಾನವಾಗಿದೆ. ಬಂಧುಗಳೇ, ಹೊಯ್ಸಳರಾದ ನಂತರ ವಿಜಯನಗರ ಸಾಮ್ರಾಜ್ಯದ ವ್ಯಾಪ್ತಿಗೆ ಈ ಪ್ರದೇಶಗಳು ಒಳಪಡುತ್ತೆ. ಇದರ ಮಧ್ಯೆ ಹೊಸಕೋಟೆ, ವರ್ತೂರು ಮತ್ತು ಸರ್ಜಾಪುರ ಸೇರಿದಂತೆ ಒಂದಷ್ಟು ಪ್ರದೇಶಗಳನ್ನ ಒಬ್ಬ ಪಾಳೆಗಾರ ಆಳ್ವಿಕೆಯನ್ನ ಮಾಡ್ತಿರ್ತಾರೆ. ಅವರ ಹೆಸರು ಮುಮ್ಮಡಿ ತಮ್ಮೇಗೌಡ ಎಂದು. ಆ ಮುಮ್ಮಡಿ ತಮ್ಮೇಗೌಡ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಈ ದೇವಸ್ಥಾನದ ಒಳಗಿರುವಂತಹ ಮೂರ್ತಿಯನ್ನ ಕಂಡು ಪುಳಕಿತನಾಗ್ತಾನೆ. ಇದೇ ರೀತಿಯಾದಂತಹ ಮೂರ್ತಿಯನ್ನ ಕೆತ್ತಿಸಿ ಸರ್ಜಾಪುರದಲ್ಲೊಂದು ದೇವಸ್ಥಾನವನ್ನು ನಿರ್ಮಿಸಬೇಕು ಎಂದು ಸರ್ಜಾಪುರದಲ್ಲಿಯೂ ಸಹ ಇದೇ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನ ನಿರ್ಮಿಸ್ತಾನೆ. ನಾವು ಸರ್ಜಾಪುರಕ್ಕೆ ಹೋದಂತಹ ಸಂದರ್ಭದಲ್ಲಿ ಅದನ್ನು ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಅಥವಾ ತಾವ್ಯಾರಾದರೂ ಸರ್ಜಾಪುರಕ್ಕೆ ಹೋದರೆ ಇಲ್ಲಿ ಅಂದರೆ ಇಲ್ಲಿಂದ ಪ್ರೇರಿತವಾಗಿ ಸರ್ಜಾಪುರದಲ್ಲಿ ನಿರ್ಮಿತವಾದಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನು ನಾವು ನೋಡಬಹುದು. ಬಂಧುಗಳೇ, ಈ ಮುಮ್ಮಡಿ ತಮ್ಮೇಗೌಡನಿಗೂ ವರ್ತೂರಿಗೂ ಅವಿನಾವಭಾವ ಸಂಬಂಧ ಇದೆ. ಒಂದು ವೇಳೆ ಮುಮ್ಮಡಿ ತಮ್ಮೇಗೌಡರು ಈ ಭಾಗದಲ್ಲಿ ಆಳ್ವಿಕೆಯನ್ನು ಮಾಡದೆ ಹೋಗಿದ್ದಿದ್ದರೆ, ಒಂದು ವೇಳೆ ಮುಮ್ಮಡಿ ತಮ್ಮೇಗೌಡರು ವರ್ತೂರಿಗಾಗಿ ಆ ಕಾರ್ಯವನ್ನು ಮಾಡದೆ ಹೋಗಿದ್ದಿದ್ದರೆ, ಮುಮ್ಮಡಿ ತಮ್ಮೇಗೌಡರು ನನಗ್ಯಾಕೆ ಎಂದು ಉದಾಸೀನವನ್ನು ಪ್ರದರ್ಶನ ಮಾಡಿದ್ದಿದ್ದರೆ ಇವತ್ತು ವರ್ತೂರು ಈ ಮಟ್ಟಕ್ಕೆ ಬೆಳೆಯುತ್ತಿರಲಿಲ್ಲ. ವರ್ತೂರು ಎಂದೋ ಪತನದ ಹಾದಿಯನ್ನು ತಲುಪ್ತಾ ಇತ್ತು, ವರ್ತೂರು ಪಾಳು ಕೊಂಪೆಯಾಗ್ತಾ ಇತ್ತು. ಹಾಗಾದರೆ ಮುಮ್ಮಡಿ ತಮ್ಮೇಗೌಡ ನಮಗೆ ಕೊಟ್ಟಂಥ ಕೊಡುಗೆ ಏನು? ಅದನ್ನು ಅವರು ಕೊಟ್ಟಂಥ ಕೊಡುಗೆಯ ಜಾಗದಲ್ಲೇ ನಿಂತು ನಿಮಗೆ ವಿವರಿಸ್ತೇನೆ ಸ್ನೇಹಿತರೆ. ಬಂಧುಗಳೇ, ನಾನು ಆಗಲೇ ಹೇಳಿದಂತೆ ಹೊಯ್ಸಳರ ನಂತರ ಈ ಪ್ರದೇಶಗಳು ವಿಜಯನಗರ ಸಾಮ್ರಾಜ್ಯದ ವ್ಯಾಪ್ತಿಗೆ ಒಳಪಡುತ್ತೆ. ವಿಜಯನಗರ ಸಾಮ್ರಾಜ್ಯದ ವ್ಯಾಪ್ತಿಗೆ ಒಳಪಟ್ಟಿದ್ದಂತಹ ಸಂದರ್ಭದಲ್ಲಿ ಈ ಬೆಂಗಳೂರನ್ನು ಕಟ್ಟಿದಂತಹ ಕೆಂಪೇಗೌಡರಿಗೆ ವಿಜಯನಗರ ಸಾಮ್ರಾಜ್ಯದ ದೊರೆಗಳು ಬೆಂಗಳೂರಿನ ಸುತ್ತಮುತ್ತಲೂ ಒಂದಷ್ಟು ಪ್ರದೇಶಗಳನ್ನು ಬಳುವಳಿಯಾಗಿ ಕಾಣಿಕೆಯಾಗಿ ಕೊಡ್ತಾರೆ. ಹಾಗೆ ಕಾಣಿಕೆಯಾಗಿ ಕೊಟ್ಟಂತಹ ಪ್ರದೇಶಗಳಲ್ಲಿ, ಹೋಬಳಿಗಳಲ್ಲಿ ವರ್ತೂರು ಸಹ ಒಂದು. ಕೆಂಪೇಗೌಡರು ಬೆಂಗಳೂರನ್ನು ವಶಪಡಿಸಿಕೊಂಡ ನಂತರ ಅಥವಾ ಸ್ವಾಧೀನಕ್ಕೆ ಪಡೆದ ನಂತರ ವರ್ತೂರಿಗೆ ಸಾಕಷ್ಟು ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಹೇಳಬೇಕಾದ್ರೆ, ಚಿಕ್ಕದಾಗಿ ಚೊಕ್ಕದಾಗಿ ಇದ್ದಂತಹ ಈ ದೇವಸ್ಥಾನವನ್ನು ಪುನರ್ನಿರ್ಮಿಸಿ ಈ ದೇವಸ್ಥಾನಕ್ಕೆ ಅಗತ್ಯವಾದಂತಹ ಸಂಪನ್ಮೂಲಗಳ ಕ್ರೋಢೀಕರಣಕ್ಕಾಗಿ ಈ ದೇವಸ್ಥಾನಕ್ಕೆ ಇನಾಮ್ತಿ ಜಾಗವನ್ನು ಕೊಟ್ಟವರು ನಮ್ಮೆಲ್ಲರ ಹೆಮ್ಮೆಯ ಕೆಂಪೇಗೌಡರು. ಕೆಂಪೇಗೌಡರು ಈ ದೇವಸ್ಥಾನಕ್ಕಲ್ಲದೆ ಮತ್ತೊಂದು ಸಹಾಯವನ್ನು ವರ್ತೂರಿನ ಜನಕ್ಕೆ ಮಾಡಿದ್ದಾರೆ. ಅದು ಏನು ಎನ್ನುವುದನ್ನು ನಾನು ಅಲ್ಲಿಯೇ ನಿಂತು ಹೇಳ್ತೇನೆ. ಸ್ನೇಹಿತರೆ, ನಾನೀಗ ವರ್ತೂರು ಕೆರೆ ಕಟ್ಟೆಯ ಮೇಲಿದ್ದೇನೆ. ಕೆಲವು ವರ್ಷಗಳ ಹಿಂದೆ ಬೇರೆ ಬೇರೆ ಕಾರಣಗಳಿಗೆ ಕುಖ್ಯಾತಿಯಾಗಿದ್ದಂತಹ ಈ ವರ್ತೂರು ಕೆರೆ ಸಾಕಷ್ಟು ವರ್ಷಗಳ ಹಿಂದೆ ಈ ವರ್ತೂರು ಮತ್ತು ಸುತ್ತಮುತ್ತಲಿನ ಅದೆಷ್ಟೋ ಜನಕ್ಕೆ ಜೀವನಾಡಿಯಾಗಿತ್ತು. ಈ ಕೆರೆಯನ್ನು ಕಟ್ಟಿದವರು ಯಾರು ಗೊತ್ತಾ? ಈ ಕೆರೆಯ ಇತಿಹಾಸ ನಿಮಗೆ ಗೊತ್ತಾ? ಬನ್ನಿ, ನಾನು ಹೇಳ್ತೇನೆ. ವಿಶಾಲವಾದಂಥ ವರ್ತೂರು ಕೆರೆ, ಅಷ್ಟೊಂದು ವಿಶಾಲವಾದಂತಹ ಕೆರೆಯನ್ನು ಕಟ್ಟಿಸಿಕೊಟ್ಟ ಮಹಾನುಭಾವನ ಹೆಸರು ವರ್ತೂರಿಗರಾದ ನಮಗೆ ಅದೆಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಕಣ್ರಿ. ನಾವು ಇಬ್ಬರು ವ್ಯಕ್ತಿಗಳನ್ನು ನಮ್ಮ ಜೀವಮಾನದಲ್ಲಿ ಮರೆಯಲೇಬಾರದು. ಅದರಲ್ಲಿ ಒಬ್ಬರು ಕೆಂಪೇಗೌಡರು, ಮತ್ತೊಬ್ಬರು ತಮ್ಮೇಗೌಡರು. ಒಂದಷ್ಟು ರಾಜಾನಿರಾಜರು ಈ ಪ್ರದೇಶಗಳನ್ನು ಆಳಿದ ನಂತರ ಒಂದಷ್ಟು ಪಾಳೆಗಾರರು ಸಹ ಈ ಪ್ರದೇಶಗಳನ್ನು ಆಳಲು ಪ್ರಾರಂಭಿಸ್ತಾರೆ. ಹೊಸಕೋಟೆ, ವರ್ತೂರು, ಸರ್ಜಾಪುರ ಸೇರಿದಂತೆ ಒಂದಷ್ಟು ಪ್ರದೇಶಗಳನ್ನು ಮುಮ್ಮಡಿ ತಮ್ಮೇಗೌಡ ಎನ್ನುವಂತಹ ಒಬ್ಬ ಮಹಾನುಭಾವ ರಾಜ್ಯಭಾರ ಮಾಡ್ತಿರ್ತಾನೆ. ಅಂತಹ ಸಂದರ್ಭದಲ್ಲಿ ಈ ವರ್ತೂರು ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಿಗೆ ನೀರನ್ನು ಒದಗಿಸಬೇಕು ಎನ್ನುವಂತಹ ಕಾರಣದಿಂದ ಈ ವಿಶಾಲವಾದಂತಹ ಕೆರೆಯನ್ನು ನಿರ್ಮಿಸಿಕೊಟ್ಟಿದ್ದು ಪಾಳೆಗಾರರಾಗಿದ್ದಂತಹ ಮುಮ್ಮುಡಿ ತಮ್ಮೇಗೌಡರು. ಬೆಂಗಳೂರಿನ ನಿರ್ಮಾತೃವಾದಂತಹ ಕೆಂಪೇಗೌಡರು ಕೋರಮಂಗಲದಲ್ಲಿ ಒಂದು ಕೆರೆಯನ್ನು ನಿರ್ಮಿಸ್ತಾರೆ. ಅಂದರೆ ನಾವಿವತ್ತೇನು ಅಲ್ಲಿ ದೊಡ್ಡದಾದ ಕೆರೆಯನ್ನು ಕೋರಮಂಗಲದಲ್ಲಿ ನೋಡ್ತೇವೆ, ಆ ಕೆರೆಯನ್ನು ನಿರ್ಮಿಸಿದವರು ಕೆಂಪೇಗೌಡರು. ಆ ಕೆರೆಯನ್ನು ನಿರ್ಮಿಸಿ ಅಲ್ಲಿಂದ ಚಲ್ಲಘಟ್ಟ ಕೆರೆಗೆ ನೀರಿನ ಸಂಪರ್ಕವನ್ನು ಕಲ್ಪಿಸ್ತಾರೆ. ಚಲ್ಲಘಟ್ಟ ಕೆರೆಯಿಂದ ಬೆಳ್ಳಂಡೂರು ಕೆರೆಗೆ ಸಂಪರ್ಕವನ್ನು ಕಲ್ಪಿಸ್ತಾರೆ. ಬೆಳ್ಳಂಡೂರು ಕೆರೆಯಿಂದ ವರ್ತೂರು ಕೆರೆಗೆ ನೀರಿನ ಸಂಪರ್ಕವನ್ನು ಕಲ್ಪಿಸಿದವರು ನಮ್ಮ ಕೆಂಪೇಗೌಡರು. ಅವರ ಉದ್ದೇಶ ಒಳ್ಳೆಯದೇ ಆಗಿತ್ತು. ಈ ವರ್ತೂರು, ಬೆಳ್ಳಂಡೂರು, ಚಲಘಟ್ಟ, ಕೋರಮಂಗಲ ಕೆರೆಗಳು ಯಾವಾಗಲೂ ತುಂಬಿರಬೇಕು, ಸಮೃದ್ಧವಾದ ಜೀವನವನ್ನು ಸುತ್ತಮುತ್ತಲಿನ ಪ್ರದೇಶದವರು ನಡೆಸಲು ಈ ಕೆರೆಗಳು ಅನುವು ಮಾಡಿಕೊಡ್ಬೇಕು ಎನ್ನುವಂತಹ ಒಳ್ಳೆಯ ಉದ್ದೇಶದಿಂದ ಅವರು ಈ ಕೆರೆಗೆ, ಅಂದರೆ ವರ್ತೂರು ಕೆರೆಗೆ ಬೆಳ್ಳಂಡೂರು ಕೆರೆಯಿಂದ ಸಂಪರ್ಕವನ್ನು ಕಲ್ಪಿಸ್ತಾರೆ. ಆದರೆ ಈಗಿನ ವರ್ತೂರು ಕೆರೆ ಹೇಗಿದೆ ಅನ್ನೋದನ್ನ ನೀವೆಲ್ಲರೂ ನೋಡ್ತಾ ಇದ್ದೀರಾ ಸ್ನೇಹಿತರೆ. ನಾವು ಇತಿಹಾಸದಲ್ಲಿ ಸಾಕಷ್ಟು ವಿಸ್ತರಣಾ ನೀತಿಗಳನ್ನ ಕಂಡಿದ್ದೇವೆ. ಅದೇ ರೀತಿ ಬಿಜಾಪುರದ ಸುಲ್ತಾನರು ವರ್ತೂರು, ಹೊಸಕೋಟೆ, ಸರ್ಜಾಪುರ ಸೇರಿದಂತೆ ಸಾಕಷ್ಟು ಪ್ರದೇಶಗಳ ಮೇಲೆ ದಾಳಿಯನ್ನ ಮಾಡ್ತಾರೆ. ಹೀಗೆ ದಾಳಿಯನ್ನ ಮಾಡಿದಂತಹ ಸಂದರ್ಭದಲ್ಲಿ ವರ್ತೂರಿನಲ್ಲಿದ್ದಂತಹ ಈ ಕೋಟೆಯನ್ನ ಕೆಡವುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಕೆಲವು ವರ್ಷಗಳ ಹಿಂದೆ ಇಲ್ಲೊಂದು ಕೋಟೆಯ ಹಳೆಯ ಗೋಡೆ ಇತ್ತು ಎಂದು ಇಲ್ಲಿನ ಹಿರಿಯರು ಹೇಳ್ತಾರೆ. ದೇವಸ್ಥಾನದ ಹಿಂಭಾಗದಲ್ಲಿದ್ದಂತಹ ಆ ಕೋಟೆಯನ್ನ ದಾಟಿಕೊಂಡು ಹಿಂದೆ ಇದ್ದಂತಹ ಜಮೀನುಗಳಿಗೆ ವ್ಯವಸಾಯವನ್ನ ಮಾಡಲು ಹೋಗ್ತಾ ಇದ್ರು. ಹೀಗೆ ದಾಳಿ ಮಾಡುವಂತಹ ಸುಲ್ತಾನರು ಈ ದೇವಸ್ಥಾನವನ್ನ ಸಹ ಕೆಡವಿ ಇಲ್ಲಿರುವಂತಹ ಸಕಲ ಸಂಪತ್ತನ್ನ ದೋಚುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಪ್ರಕೃತಿಯ ದಾಳಿಗೋ ಶತ್ರುಗಳ ದಾಳಿಗೋ ಹೇಗೋ ಏನೋ ಒಟ್ಟಿನಲ್ಲಿ ಈ ದೇವಸ್ಥಾನ ನಿರಂತರವಾಗಿ ದಾಳಿಗೆ ಒಳಪಟ್ಟು ಒಳಪಟ್ಟು ಶಿಥಿಲ ವ್ಯವಸ್ಥೆಯನ್ನ ತಲುಪುತ್ತೆ. ಕಡೆಗೆ ಸುಮಾರು 1971, 72, 73ರ ಸಂದರ್ಭದಲ್ಲಿ ಈ ದೇವಸ್ಥಾನವನ್ನ ಪುನರ್ನಿರ್ಮಾಣ ಮಾಡುವಂತಹ ಕೆಲಸಕ್ಕೆ ಮುಂದಾಗುವಂತಹ ಸ್ಥಳೀಯರು ಇಂದು ಅದ್ಭುತವಾದಂತಹ ಚನ್ನಕೇಶವ ದೇವಸ್ಥಾನವನ್ನ ನಿರ್ಮಿಸಿ ದಿನವೂ ಅದನ್ನ ಪೂಜಿಸ್ತಾ ಬರ್ತಾ ಇದ್ದಾರೆ. ನಾವು ವರ್ತೂರಿಗೆ ಹೊಂದಿಕೊಂಡಿರುವಂತಹ ಮತ್ತೊಂದು ವಿಶೇಷ ಜಾಗದಲ್ಲಿ ನಿಂತಿದ್ದೇವೆ. ಹೌದು, ಈಗಲೂ ಹಿರಿಯರು ಹೇಳುವಂತೆ ಇಲ್ಲಿ ಈ ಪ್ರದೇಶದ ಸುತ್ತಮುತ್ತ ಆಳಕ್ಕೆ ಅಗೆಯುತ್ತಾ ಹೋದಂತೆಲ್ಲ ಬೂದಿ ಸಿಗುತ್ತಂತೆ. ಅರೆ, ಇಲ್ಲಿ ಹಗದ್ರೆ ಬೂದಿ ಯಾಕ್ರಿ ಸಿಗುತ್ತೆ? ಹೌದು, ಈ ಪ್ರಶ್ನೆಯನ್ನ ನಾನು ಒಂದಷ್ಟು ಹಿರಿಯರ ಮುಂದೆ ಇಟ್ಟಾಗ ಅವರು ಕೊಟ್ಟ ಉತ್ತರ ಕೇಳಿ ನಿಜಕ್ಕೂ ನನಗೂ ಅಚ್ಚರಿಯಾಯಿತು. ಈ ವರ್ತೂರು ಕೆರೆಯಿಂದ ಹರಿದು ಹೋಗುವಂತಹ ಹೊಳೆಯನ್ನ ನಾವು ಗಮನಿಸಬಹುದು. ಈ ಹೊಳೆ ಪಕ್ಕದಲ್ಲಿ ಇದ್ದಂತಹ ಕಾರಣದಿಂದ ಹೊಳೆಯ ಸುತ್ತಮುತ್ತ ಅಂದ್ರೆ ಅಕ್ಕಪಕ್ಕದಲ್ಲಿ ಒಂದಷ್ಟು ಋಷಿ ಮುನಿಗಳು, ಬ್ರಾಹ್ಮಣರು ಇಲ್ಲಿ ಯಾಗ ಯಜ್ಞಾದಿಗಳನ್ನ ಮಾಡ್ತಾ ಇದ್ರಂತೆ.
ಆ ಕಾರಣದಿಂದ ಯಥೇಚ್ಛವಾಗಿ ಇಲ್ಲಿ ಯಾಗ ಯಜ್ಞಾದಿಗಳು ನಡೆಯುತ್ತಿದ್ದಂತಹ ಕಾರಣದಿಂದ ಈಗಲೂ ಆಳಕ್ಕೆ ಹೋದಂತೆಲ್ಲ ಯಾಗ ಯಜ್ಞಾದಿಗಳ ಕಾರಣದಿಂದ ಉಂಟಾದಂತಹ ಬೂದಿ ನಮಗೆ ಸಿಗುತ್ತೆ ಎನ್ನುವಂತಹ ಮಾತನ್ನ ಹಿರಿಯರು ಹೇಳ್ತಾರೆ. ಈ ಜಾಗ ಇರುವುದು ಎಲ್ಲಿ ಗೊತ್ತೇ? ನೋಡಿ, ನಾವು ಈ ಸೋರ ಹುಣಸೆಯನ್ನ ದಾಟಿಕೊಂಡು ಹೊರಹೊಲೆಯದ ಅಂದ್ರೆ ವರ್ತೂರು ಕೆರೆಗೆ ಬಳಿ ಹರಿಯುತ್ತಿರುವಂತಹ ಈ ಹೊಳೆಯ ಬಳಿ ಬಂದಾಗ ನಮಗೆ ಸೋಮೇಶ್ವರ ದೇವಸ್ಥಾನ ಸಿಗುತ್ತೆ. ಈ ಸೋಮೇಶ್ವರ ದೇವಸ್ಥಾನವು ಸಹ ಬಹುಶಃ ಕೆಂಪೇಗೌಡರ ಕಾಲದಲ್ಲಿ ಕಟ್ಟಿರಬಹುದು ಎನ್ನುವಂತಹ ಐತಿಹ್ಯವಿದೆ. ಇತ್ತೀಚೆಗೆ ಹಬ್ಬ ಹರಿದಿನಗಳಲ್ಲಿ ಈ ಸೋಮೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಸ್ನೇಹಿತರೆ, ಇವಿಷ್ಟು ವರ್ತೂರಿನ ಐತಿಹಾಸಿಕ ಹಿನ್ನೆಲೆಯ ಬಗ್ಗೆ ನನಗಿರುವಂತಹ ಮಾಹಿತಿ. ಈ ವರ್ತೂರಿನ ಐತಿಹಾಸಿಕ ಹಿನ್ನೆಲೆಯನ್ನ ಪುಸ್ತಕ ರೂಪಕ್ಕೆ ತಂದಿರುವಂತಹ, ಈ ವರ್ತೂರಿನ ಐತಿಹಾಸಿಕ ಹಿನ್ನೆಲೆಯ ಅನುಭವಗಳನ್ನು ಪಡೆದು ಇತರರಿಗೆ ಹಂಚಿ ವರ್ತೂರಿನ ಐತಿಹಾಸಿಕ ಹಿನ್ನೆಲೆ ಇದುವರೆಗೂ ತಿಳಿಯಲು ಉಳಿಯುವಂತೆ ಮಾಡಿರುವಂತಹ ಮತ್ತು ಒಂದಷ್ಟು ಮಾಹಿತಿಗಳನ್ನು ನನಗೆ ಹಂಚಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡಲು ಅನುವು ಮಾಡಿಕೊಟ್ಟಂತಹ ಪ್ರತಿಯೊಬ್ಬರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.